ಕೈ ಹಿಡಿದು ತೋರ್ಸ ಮಂಗ್ಯಾಕ್ ಮಾಡಕತ್ತೀಶ್ರೀ. ಹ್ಮ್ ಹಾ ವೆರಿ ಗುಡ್.
ಹಾ, Good boy.
Grapes. Beetroot ಕೂಡ ನಾನು ತುರಿದಿಟ್ಟಿನಿ. ಈ ಬೀಟ್ರೋಟನ್ನ ಇದಕ್ಕೆ ಹಾಕ್ತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸದ್ಯ ನಾನು ಜೀರಿಗೆ ಸಾಸ್ಮೆ ಹಾಕೀನಿ. ಮತ್ತು ಬೆಳ್ಳುಳ್ಳಿನ ಸಣ್ಣಗ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕ್ತೀನಿ. ಈ ಬೆಳ್ಳುಳ್ಳಿ ಎಲ್ಲ ಕೆಂಪಾದ್ಮೇಲೆ ಮತ್ತು ತುರಿದಿರೋ ಅಂಥ ಗಜ್ರಿನ ನಾನು ಇದಕ್ಕೆ ಹಾಕ್ತೀನಿ ನೋಡ್ರಿ. ಮಾಡ್ಸ್ರಿ ತಮಗೆ ಮಾಡಿ. ಈ ಥರ ಒಂದು ಸ್ವಲ್ಪ ಇದು ಆದ್ರೆ ಎಲ್ಲ ತುರ್ದಿರ್ತೈತ್ರಿ, ಅದೇನು ಅಷ್ಟು ಇದು ಇರಂಗಿಲ್ಲಲ್ಲ ನೋಡಿರಿ ಎಷ್ಟೋ ಸಲ ವಿಡೋದೊಳಗೆ. ಈಗ ಇದಕ್ಕೆ ನಾನು ಬೀಟ್ರೋಟ್ ಹಾಕೋತೀನಿ ರೀ. ಬೀಟ್ರೋಟ್ ಕೂಡ ನಾನು ತುರಿದಿಟ್ಟಿನಿ. ಈ ಬೀಟ್ರೋಟನ್ನ ಇದಕ್ಕೆ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಜಲ್ದಿನೇ ಫ್ರೈ ಆಗ್ತಾವ್ರಿ. ಇವನೇನು ಇವಕ್ಕೇನು ಅಷ್ಟೇನು ಟೈಮ್ ಕೊಟ್ಟು ಈಗ ಪಲ್ಯ ಮಾಡಾಗ ಯಾವ ಥರ ಮಾಡ್ತೀವಲ್ಲ ಅಷ್ಟು ಮಾಡೋ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಮತ್ತು ಮಕ್ಳಿದ್ದವ್ರು ಯಾರಾದರೂ ವಿಡಿಯೋ ನೋಡಾಕತ್ತಿದ್ರ ಅಂದ್ರೆ ಸಣ್ಣ ಮಕ್ಕಳು, ಈಗ ನಾವು ಓಂಕಾರ ಶ್ರೀ ಅಷ್ಟು ಇರ್ತಾರೆ ನೋಡ್ರಿ, ಆ ಅದರಷ್ಟು ಮಕ್ಕಳು ಇದ್ದವ್ರು ನೀವೇನಾರ ವಿಡಿಯೋ ನೋಡಾಕತ್ತಿದ್ರ ಅಂತಂದ್ರೆ ಫಸ್ಟ್ ಪಾಪು ಇರ್ತೈತಿ, ಇಲ್ಲ ಅಂದ್ರೆ ಪಾಪು ಇವಾಗ ಏನಾದರೂ ನಾವು ಊಟಕ್ಕೆ ಕೊಡ್ಬೇಕಂತೇಳಿ ಪಾಪುಗೆ ಅನ್ಕೋತಿರ್ತೀವಿ. ಆ ಟೈಮ್ದಾಗ ಇದು ನಿಮಗೆ ಹೆಲ್ಪ್ ಆಗ್ತೈತಿ ನೋಡ್ರಿ ನೋಡೋರಿಗೆ. ಓ ಏನು ಇಪ್ಪ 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 ತೆಂಗಿನಕಾಯಿದು. ಈಗ ನೋಡ್ರಿ, ಯಾಕಂದ್ರೆ ಮಕ್ಕಳೆಲ್ಲ ಕಾಯಿಪಲ್ಯ ಡೈರೆಕ್ಟಾಗಿ ತಿಂತೀರಲ್ಲ, ಹಾಗಾಗಿ ಇದಕ್ಕೆ ನಾನು ತುರಿದಿರೋ ಅಂಥ ಟಮಾಟೆ ಹಣ್ಣು ಹಾಕ್ತೀನಿ ನೋಡ್ರಿ. ಬೀಟ್ರೋಟ ಹೆಚ್ಚಾದ್ಮೇಲೆ ಟಮಾಟೆ ಹಣ್ಣು ತುರಿದಿದ್ದು ನಾನು, ಹಾಗಾಗಿ ಅದು ಪೂರ್ತಿ ಕೆಂಪಾಗಿ ಕಾಣತೈತಿ ನಿಮ್ಗೆ. ಹಿಂಗೆ ನೋಡಕ್ಕೆ ಇಷ್ಟ ಅನ್ಸತ್ರಿ, ಎಲ್ಲ ಚಂದಾಗ ಎಣ್ಣೆ ಒಳಗೆ ಫ್ರೈ ಆತಂದ್ರೆ ಒಂದು ಚಮಚದಟ್ ಆಗತ್ರಿ ಇದು. ತುರಿದಿದ್ದು ಈಡ್ ಅನ್ಸುತ್ತ, ಹಿಂದಗಡೆ ನೋಡಕ್ ಹೆಂಗಾಗತ್ತೆ ನೋಡ್ರಿ. ಈಗ ಇದಕ್ಕೆ ನಾನು ಗಜ್ರಿ ಹಾಕೊಂಡೆ ರೀ, ಬೀಟ್ರೋಟ್ ಹಾಕೊಂಡಿ, ಓಪ ಟಮಾಟಿ ಹಾಕೊಂಡೆ ರೀ. ಟಮಾಟಿನ ನಾವು ತುರ ಸಣ್ಣ ಕಟ್ ಮಾಡೋದಕ್ಕಿನ್ನ ತುರಿಯೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಅದ್ ನಾವು ತುರಿಯೋ ಮುಂದಾಗ ಒಂದ್ ಚೂರ್ ಅಷ್ಟೇ ನಮ್ಗೆ ಸೊಟ್ಟಿ ಹೋಗುತ್ತೆ. ಆಮೇಲೆ ಉಳ್ದಿದ್ದೆಲ್ಲ ನಾವ್ ಹೆಂಗ್ ತುರಿತೀವಲ್ಲ ಹಂಗೆಂಗ ಆ ಸೊಟ್ಟಿ ಅಂದ್ರೆ ಟ್ರಿಕ್ ರೀ ಅದೊಂದು ನಮ್ದು ಅದು ಗೊತ್ತಾಗುತ್ತೈತೆ ಆಲ್ಮೋಸ್ಟ್ ನಿಮ್ಗೆ ಇದನ್ನ ಕೈಯಾಗ ತುರಿ ಟೈಮ್ದಾಗ ಅದು ಬರೀ ಸೊಟ್ಟಿ ಅಷ್ಟೇ ಉಳ್ಕೋತಾ ಬರುತ್ತೆ. ಮತ್ತೆ ಎಲ್ಲೆಲ್ಲಿ ಗಟ್ಟಿ ಇರುತ್ತೆ ಅಲ್ಲಲ್ಲಿ ಅಷ್ಟೇ ಹೆಂಗೆ ತುರಿದ್ವಿ ಅಂದ್ರೆ ಸೊಟ್ಟಿ ಕ್ಲೀನಾಗಿ ಪೂರ್ತಿ ಟಮಾಟಿ ಹಣ್ಣಿಂದ ಅರ್ಧ ಟಮಾಟಿ ಹಣ್ಣು ತೊಗೊಂಡ್ವಿ ಅಂದ್ರೆ ಅದ್ರ ಅದ್ರದ್ದು ಪೂರ್ತಿಯಾಗಿ ನಮಗ ಸೊಟ್ಟಿ ಹೊರಗಡೆ ಬರ್ತೈತಿ, ಮಕ್ಕಳಿಗೆ ಏನು ಇದಾಗಂಗಿಲ್ರಿ ಅದು. ಯಾಕಂದ್ರ ಗಂಟೆ ಟಮಾಟಿ ಕಟ್ ಮಾಡಿ ಹಾಕಿದ್ರ ಗಂಟಲು ಸಿಕ್ಕೋತೈತಿ, ಹಂಗ ಹಿಂಗ ಹೇಳ್ತಿರ್ತಾರಲ್ಲ, ಹಂಗಾಗಿ ನೋಡ್ರಿ. ಈಗ ಇದಕ್ಕೆ ನಾನು ನೀರ್ ಹಾಕೊಂಡ್ಬಿಡ್ತೀನಿ. ಈಗ ನೋಡ್ರಿ, ಇದಕ್ಕೆ ಒಂದ್ ಸ್ವಲ್ಪ ಸಣ್ಣಾಗಿ ಕಟ್ ಮಾಡಿರೋ ಅಂತ ಕೊತ್ತಂಬರಿ ನಾನು ಹಾಕೋತೀನಿ. ಇದಕ್ಕೊಂದ್ ಚೂರು ಚಿಟಿಗೆ ಅಷ್ಟು ಉಪ್ಪು ಹಾಕಿನ್ರಿ, ಒಂದ್ ಚಿಟಿಗೆ ಅಷ್ಟು ಖಾರನ ಹಾಕೋತೀನಿ ನಾನು. ಇಲ್ಲಿ ನೋಡ್ರಿ, ಒಂದಿಷ್ಟೇ ಖಾರ ಹಾಕೋತೀನಿ, ಯಾಕಂದ್ರೆ ಖಾರ ಮಕ್ಕಳಿಗೆ ರೂಢಿನೂ ಆದಂಗೆ ಆಗ್ತೈತಿ. ಆ್ಯಕ್ಚುಲಿ ನಾವು ಆರು ತಿಂಗಳ ಮೇಲೆನೆ ಮಕ್ಕಳಿಗೆ ನಾವು ಊಟ ಮಾಡ್ಸಕ ಶುರು ಮಾಡ್ತೀವಿ. ಒಂದು ಆರು ತಿಂಗಳದ್ದು ಸ್ಟಾರ್ಟಿಂಗ್ ಅಂತಂದ್ರೆ ನಾವು ಗಂಜಿ ಅದನ್ನ ಕುಡಿಸ್ತಿರ್ತೀವಿ. ಇದು ಅಂತೂ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಈ ಥರ ನಾವು ಕೊಡಾಕತ್ರ ಪರವಾಗಿಲ್ಲ ರೀ. ಖಾರ ರೂಢಿ ಆಗ್ಬೇಕಂತಂದ್ರೆ ಇಷ್ಟಿಷ್ಟೇ ಚೂರೇ ಚೂರೇ ಖಾರನ ನಾವು ಹಾಕೋತಾ ಹೋದ್ವಿ ಅಂತಂದ್ರೆ ಅವ್ರಿಗೆ ಖಾರ ಉಣ್ಣೋದು ರೂಢಿನೂ ಆಗ್ತೈತಿ ನೋಡ್ರಿ. ಈಗ ಇದು ಪೂರ್ತಿಯಾಗಿ ಕುದಿಲ್ರಿ. ಇಲ್ಲಿ ನೋಡ್ರಿ, ಇದು ಯಾವ ಥರ ಕುದಿಯಾಕತ್ತೈತಿ ಅಂತೇಳಿ. ಇದಕ್ಕ ನಾನೇನೈತಿ ಸದ್ದ ರವಾ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ನಾನು ರವಾ ಹಾಕೊಂಡೆ. ಹಾಕೋ ಟೈಮ್ದಾಗ ಯಾಕೆ ತೋರಿಸ್ಲಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ರವಾ ಯಾವ ಅಳತಿ ಒಳಗೆ ಹಾಕ್ಬೇಕು ಅನ್ನೋದು ಗೊತ್ತಿರ್ತೈತಿ. ಸ್ವಲ್ಪ ರವಾನ ಕಮ್ಮಿ ಹಾಕ್ಬೇಕು, ಯಾಕಂದ್ರೆ ನಾವು ಉಪ್ಪಿಟ್ಟು ಮಾಡಾಕತ್ತೀವಪ್ಪ ಅಂತಂದ್ರೆ ನಿಮ್ಗೆ ಅಳತಿ ಗೊತ್ತಾಗ್ತೈತಿ, ಅಳಕಾದ್ರೆ ಎಷ್ಟು ರವಾ ಹಾಕ್ಬೇಕು ಅನ್ನೋದೆಲ್ಲ. ಹಾಗಾಗಿ ಅಳಕನೇ ಇರ್ಬೇಕ್ರಿ. ಇದು ಆರ್ದಂಗೆಲ್ಲ ಆರ್ದಂಗೆಲ್ಲ ಗಟ್ಟಿ ಹಾಕೋತ ಹೋಗ್ತೈತಿ. ಈ ಥರ ಒಂದು ಉಪ್ಪಿಟ್ಟ ನಾನು ರೆಡಿ ಮಾಡಿದೆ ನೋಡ್ರಿ. ಇದು ಪೂರ್ತಿಯಾಗಿ ನಾವು ಬೀಟ್ರೋಟ್ ಹಾಕೋದ್ರಿಂದ ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ತೈತಿ. ಬೀಟ್ರೋಟ್ ನಾವು ಹಾಕ್ಲಾರ್ದೇನೆ ಬರೀ ಟಮಾಟಿ, ಗಜ್ಜರಿ, ಬೀನ್ಸ ಇಂಥವೆಲ್ಲ ಹಾಕಿ ಮಾಡಿದ್ವಿ ಅಂದ್ರೆ ಈ ಥರ ಕಲರ್ ಬರಲ್ಲ. ಅಮ್ಮ ನಮ್ಮ ಮತ್ತಿದಂಗೆ ಅನ್ಸಾತೈತ್ರಿ. ಇವತ್ತು ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋನ ನಿಮ್ಗೆ ತೋರಿಸ್ಬೇಕಂತ ಹೇಳಿ ಮಾಡಿರೋಂಥ ವಿಡಿಯೋ ಐತಿ. ಇದು ಬೀಟ್ರೋಟ ಕಲರ್ ಎಲ್ಲ ಮತ್ತು ಕೆಲವೊಬ್ರು ಏನು ಮಾಡ್ತಾರಿ, ಎಣ್ಣೆ ಒಳಗೆ ಹಾಕಂಗಿಲ್ಲ. ಕೆಲವೊಬ್ರು ಎಲ್ಲ ನೀರು ಅದೆಲ್ಲ ಹಾಕಿದ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಉದುರಿಸ್ತಾರೆ. ಹಿಂಗೆ ಉದ್ರಿಸೋರ್ ಉದ್ರಿಸೋದ್ರಿಂದ ಏನಾಗುತ್ತಾ, ಜಾಸ್ತಿ ಕಲರ್ ಬಿಡಲ್ಲ. ಅದು ಯಾವ ಎಲ್ಲಿ ಬೀಟ್ರೋಟ್ ಇರುತ್ತೆ ಅಲ್ಲಷ್ಟೇ ಕಲರ್ ಬಿಟ್ಟಿರ್ತೈತಿ. ಇದು ನಾವು ಎಣ್ಣೆ ಒಳಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋದ್ರಿಂದ ಎಲ್ಲ ಕಡೆನೂ ಕಲರ್ ಬಿಡುತ್ತಾ. ನಾನು ಎಣ್ಣೆ ಒಳಗೆ ಹಾಕೋ ಉದ್ದೇಶ ಏನಪ್ಪಾ ಅಂತಂದ್ರ ಇಷ್ಟೇ ರೀ ಕಾರಣ, ಮಕ್ಕಳಿಗೆ ಅದು ಸ್ಮೂತ್ ಆಗಿನೂ ಅನ್ಸುತ್ತಾ, ಎಲ್ಲ ಫ್ರೈ ಆಗಿರ್ತೈತಿ ಮತ್ತು ಕುದ್ದಿರ್ತೈತಿ. ಹಂಗಾಗಿ ಅವ್ರಿಗೆ ಎಲ್ಲಿ ಗಂಟಲ್ಕದೇನು ಹತ್ತಿದಂಗೆ ಅನ್ಸಲ್ಲ. ಮತ್ತು ಮಕ್ಳಿಗೆ ಒಂದ್ ಚೂರು ಊಟ ಮಾಡ್ಸಾಗ ಈ ಉಳ್ಳಾಗಡ್ಡಿ ಈ ತರ ಏನಾರ ದಮ್ ಟವಾ ಟಮಾಟಿ ಏನಾರ ಹತ್ತಿದ್ರ ಅವರು ಉಲ್ಟಿ ಮಾಡ್ತಾರ ಒಂದು, ಇಲ್ಲಾಂದ್ರ ಅವ್ರಿಗೆ ನುಂಗಕ್ ಆಗಂಗಿಲ್ಲ. ಹಂಗಾಗಿ ಈ ತರ ಮಾಡಿದ್ವಿ ಅಂತಂದ್ರ ಅವರು ಆರಾಮ್ಸೆಯಾಗಿ ಊಟ ಮಾಡ್ತಾರೆ. ಕಲರ್ ಕೂಡ ನೋಡ್ರಿ ಎಷ್ಟ್ ಚಂದ ಅನ್ಸುತ್ತೆ, ಪಿಂಕ್ ಉಪ್ಪಿಟ್ಟು. ಓಕೆ ರೀ, ಮಕ್ಕಳಿಗೋಸ್ಕರ ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನೀವು ನನ್ನ ಚಾನಲ್ ನೋಡಕತ್ತಿದ್ರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಉಪ್ಪಿಟ್ಟು ಈಗ ರೆಡಿ ಆಯಿತು. ಇದು ಆದ್ಮೇಲೆ ಆರಿಸಿ ಮತ್ತೆ ನನ್ನ ಮಕ್ಕಳಿಗೆ ಉಣಿಸ್ತೀನಂತ. ಬಾಯ್. ಅಲ್ಲಿ ಹೋಗ್ಬೇಡ, ಕಡಿತೈತಿ ಇಲ್ಲೇ.
ಏ ಪಾಪ ನಡಿ. ಏ ಮಂಕಿ ಇಲ್ಲೋಡಲ್ಲಿ ಮ್ಯಾಗಬ್ಬಾ ಶ್ರೀ ಅಲ್ಲೋಳು ಹೆಂಗ್ ಕುಂತಿದ್ ಕರಿ ಮಂಗೆ ಆಗೋ. ಇಲ್ಲಿ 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 ಇಬ್ರು.
ये ये ये
ಈ ಶ್ರೀ ಅಲ್ಲೋಡಿ ಪಾಪ ಮಂಕಿ ಬಂತು.
ये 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 पापा बघ पापा बघ बघ पापा बघ
ಓ ಮುದ್ರದೆ ಕುದ್ರದೆ ಗೋ
ये ಓ ಎಷ್ಟು ಚಂದ ಅದಾವಲೇ ಭಾಳ.
ಗೋ ಶ್ರೀ ಅಲ್ಲೋಡಲ್ಲಿ ಪಾಪ ಹೆಂಗ್ ಹೊತ್ಕೊಂಡಿತ್ತು. ಜಿಗಿತ್ ಜಿಗಿತ್ ಜಿಗಿತು, ಇಲ್ಲೇ ಜಿಗಿತೈತಿ ಇಲ್ಲೇ ಜಿಗಿತಿ. ಅಲ್ಲಿ ನೋಡ ಮಂಗೆ ಅಲ್ಲಿ ಅಲ್ಲಿ ಮ್ಯಾಗ್ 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 ಹೊಂಟೈತ್ ನೋಡಲ್ಲಿ. ಇಪ್ಪೋ
ನಿನ್ ಕಂಪೌಂಡ್ ರೊಟ್ಟಿ ಕೊಡಾಕತ್ತೀನಿ, ಅರ್ಧ ಓದೈತಿ, ಅರ್ಧ ಅಲ್ಲೇ ಐತೈತಿ ನೋಡು.
ಏ ಮಂಕಿ ಯಪ್ಪ ಓಮು ಹಾಯ್ ಹಾಯ್ ಕರ್ ಮಂಕಿ.
ಅಯ್ಯಯ್ಯೋ
ಯಾ ಮಂಕಿ देखो माँ मंकी.
ಮಮ್ಮಿ ಏರೇ ಅಮ್ಕರೇ ಅಮ್ಕರ್ ಅಮ್ಕರ್ ಮಮ್ಮಿ ಇಲ್ಲಿ ನೋಡಿ, ನೀವು ನೋಡಿ
ಯಪ್ಪ
ಪಾಪಾ
ओम उधर देख गया.
ಪಾಪಾ ಓ ಈ ತಗೋ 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 ತಗೋ.
ಕಿಧರ್ है ಮಂಕಿ? ಶ್ರೀ ಹೋಗ್ಬೇಡ ಅಂದೆ, ಇಲ್ಲೇ ಕಾಣತ್ತೆ. ಜೈ ಹನುಮ ಜೈ ಹನುಮ ಜೈ ಹನುಮ ಜೈ ಹನುಮ.
ಇಡಿ
ಅಚ್ಚಿ ತಿನ್ನತ್ತದು
ಇಡಿ ಏರೆ ಏ ಏ
ನೋಡ್ರಿ. ಇಲ್ಲಿ ರಚಿತಾ ರೊಟ್ಟಿ ಕೊಡಾಕತ್ತಾಳ ಅವಕ.
ಏ ಏ ಏ ಏರೆ
ಯವ್ವ ಇಲ್ಲೇ ಒಂದ್ ಕುಂತೈತನು. ಏ ಹನುಮಂತ ಏ ಯವ್ವ ಉಪ್ಪು ಎಸ್ ಬಂದು ಶ್ರೀ.
ಅಮ್ಕರ್
ಓ ಅದ್ ಎಷ್ಟ್ ಚಂದ ತೆಕ್ಕಿ ಬಿಡ್ತೈತ್ ನೋಡ್ಲೆ ಪಾಪ.
ಲೇ ಗುಂಡಿ ಒಂದರ ಬಾಯಿ
ನೋಡಲ್ ಪಾಪ ಹೆಂಗ್ ಹೊತ್ಕೊಂಡೈತದು. ವಯ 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 ಗಿಡಮಂಗ್ಯ ಬಾಳೆಹಣ್ಣು ತಿನ್ನಕ್ ಬಂದಾಗ ಕಾಯಿ ಆದ್ರ ಚಲೋ ನೋಡಿನ ಎಲ್ಲವೂ ಕಲಾಸ ಮಾಡ್ತಾವ ಕಡ್ದ್ ಕಡ್ದ್. ವಾ ಏ ಬಾಲ ಹನುಮಂತ ನೋಡಲ್ ರೊಟ್ಟಿ ತಿನ್ನ ನೋಡ, ಕೂಸು ಹೊತ್ಕೊಂಡಿದ್ ನೋಡು ಎಷ್ಟು ಚಂದ ಜಾಕ್ ಮಾಡ್ತೈತ್ ನೋಡದು. ಓಯ್
ಬಾಯಿ ಇಲ್ಲ ಇಲ್ಲ ಇಲ್ಲಿ ಮತ್ತೆ ಏನು ಮಾಡಲ್ಲ ಅನ್ಸುತ್ತವ. ಅಲ್ಲಿ ಇದ್ರಾಗ ಅದಾವಲ್ಲ ಡ್ರಾಯಿಂಗ್ ಎಲ್ಲ ಹೋಯ್ತವಲ್ಲ.
ಎದ್ರಾಗ ಕಡಿತಾವ ಹೋಗ್ಬಾರ್ದಲ್ಲಿ. ಹಾ
ಬಂದು ಈಗ ನಿಂದಿರ್ತಾನ ನೋಡು. ಇವ್ ಯಾಕಪ್ಪ ಶಿಖರ ನೋಡ್ತೀನಿ ನನ್ನ. ಆ ಇಲ್ಲೇ ಐತ್ ನೋಡು.
ಅದಕ್ ನೀ ಅದಕ್ ಕೊಟ್ಟಿಲ್ಲಲ್ಲ ಅಂತ.
ಅವ್ ನೋಡು ನೋಡೇ ನನ್ನ.
ಅಯ್ಯೋ ಬಿತ್ತದು.
ಅಯ್ಯೋ
ಯವ್ವ ಏ ಉಮ್ಮ ಅಜ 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 ನಮ್ಮ ಅನ್ಸ್ತಾನ ನೋಡ್ ತಟ್ಟಗಾರ.
ಏ ಏ ಕೈಗೆ ಏ
ಯವ್ವ ಹೇಳಕ್ ಬರ್ಲಿ ಯವ್ವ, ಒಮ್ಮೆ ತೆಲಿಗ್ ಜಿಗದ.
ಅಮ್ಕರ್ ಅಮ್ಕರ್
ಓಂ ಮಂಕಿ ಕೈಯೇ ಕೈಯೇ ಮಂಕಿ.
ಮುಗಿದೆ
ಈ ಬಂತ್ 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 ಬಂತ್.
ಮುಂಗಿ ಹೂ ಅಂತ
ಬರ್ರಿ, ಮತ್ತೆ ನಾನೀಗ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಹ್ಮ್ ಏ ಓಮು, ಹಾಯ್ ಕರ್, ಹಾಯ್ ಓಮು, ಹಾಯ್ ಕರ್, ತೂ ಬಿ ಹಾಯ್ ಕರ್, ಹಾಯ್. ಆ ಮೊನ್ನೆ ಒಂದು ವಿಡಿಯೋದೊಳಗ ನಾನು ಶ್ರೀ ಆ ಹಾಯ್ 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 ಒಂದು ವಿಡಿಯೋದೊಳಗ ಶ್ರೀದು ಸ್ವಲ್ಪ ಒಂದು ಸ್ವಲ್ಪ ಒಂದಿಷ್ಟು ವಿಡಿಯೋ ಮಾಡಿದ್ದೆ ರೀ. ಆ ಒಂದಿಷ್ಟು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಆ, ಏನಂತಂದ್ರೆ ಅದು ಶ್ರೀ ಓದುದು ಮತ್ತ ಎಲ್ಲಾ ಪ್ರಾಣಿಗಳದ ಹೆಸರು ಇಡುದು, ಮತ್ತೆ ಇವು ಆಪಲ್, ಗ್ರೇಪ್ಸ್, ಬಾಲ್ ಇದೆಲ್ಲ ಎಲ್ಲದಂತೆ ತೋರ್ಸುದು ಅದೆಲ್ಲ. ಅದಕ್ಕೊಬ್ರು ಕಮೆಂಟ್ ಮಾಡ್ಯಾರ. ಏನಾದ್ರು ಕಮೆಂಟ್ ಮಾಡ್ಯಾರ ಅಂದ್ರ, ಆ ಅವನ ಅವನಾಗೆ ಸ್ವತಃ ಏನು ಹೇಳಾಕತ್ತಿಲ್ಲ, ನೀವು ವಿಡಿಯೋನ ಅಷ್ಟು ಪೂರ್ತಿಯಾಗಿ ತಗೊಂಡಿಲ್ಲ. ಹ್ಮ್ ವಿಡಿಯೋನ ಅಷ್ಟು ಪೂರ್ತಿಯಾಗಿ ಏನು ತಗೊಂಡಿಲ್ಲ, ಅವ್ನ್ಗಿನ್ನೂ ಹೇಳಕ್ ಬರಂಗಿಲ್ಲ. ನೀವು ಅವ್ನ್ ಸಪ್ರೇಟ್ ಆಗಿ ಕುಂದ್ರಿಸಿದ್ರ ಗೊತ್ತಾಗ್ತಿತ್ತು. ನೀವೇನೈತಿ ಆ, ಬರೀ ಅವ್ನ್ ವಿಡಿಯೋ ಅಷ್ಟೇ ಮಾಡಿರಿ. ನೀವ್ ಹೆಡ್, ಆಯ, ನೋಸ ಇದೆಲ್ಲಾನು ಅವಾಗ ಸಿಮ್ ಏನು ಸಿಂಬಲ್ ಮಾಡಿ ತೋರ್ಸಾತಿರ, ಅವ ಹೇಳಾಕತ್ತಾನ. ಅವ ನಿಮ್ಮನ್ ನೋಡಾಕತ್ತಿದ್ ರಿಯಾಕ್ಷನ್ ನಮಗ್ ಗೊತ್ತಾಗಕತ್ತೈತಿ. ಹಂಗ ನಾನ್ಯಾಕ್ ಸುಳ್ಳು ಹೇಳಿರಿ? ಅಷ್ಟಕ್ಕೂ ನನ್ನ ವಿಡಿಯೋದೊಳಗ ನನ್ನ ಶ್ರೀ ಈ ತರ ಹೇಳ್ತಾನ ಅಂತೇಳಿ ತೋರ್ಸಿದ್ರ ನನಗೇನ್ ಅದ್ರಾಗ ದೊಡ್ಡ ಬಹುಮಾನ ಸಿಗಂಗಿಲ್ಲ. ಅವನೇನ ಹ್ಮ್ ಈಗ ಹೆಂಗ ಅವ ನಾಲ್ಕು ತಿಂಗಳು ನಮ್ಮ ಇಂಡಿಯಾದಾಗ ಕರ್ನಾಟಕದಾಗೆ ಅದ್ರೊಳಗ ನಾಲ್ಕು ತಿಂಗಳು ಮಗು ಆ, ಏನ್ ಏನ್ ಹೇಳಿದ್ರು ಅದು ಗುರುತು ಹಿಡಿತೈತಿ ಅಂತ ಹೇಳಿ ತೋರಿಸ್ತಾರ. ಈಗ ಎರಡು ವರ್ಷನವ ಆಗ್ಯಾನವ ಅವ. ಇಷ್ಟು ಸಣ್ಣ ಪುಟ್ಟ ಹೇಳುದೇನ್ ದೊಡ್ಡ ಆಗೋದಲ್ರಿ. ನನ್ ಖುಷಿಗೋಸ್ಕರ ನಾನ್ ತೋರಿಸ್ಕೊಂಡಿನಿ ಅದನ್ನ. ಅದನ್ ಬಿಟ್ರ ಹಾ ಹಾ ಅದನ್ ಬಿಟ್ರ ಅವಾಗ ಏನ್ ನಾವು ಸೀಟ್ ಎಕ್ಸಾಮಿಗೆ ಕುಂದ್ರಿಸಿವಿ ನೋಡ್ರಿ, ನನ್ ಮಗ ಶಾಣೆ ಅದನಂತ ಎಂದು ಹೇಳ್ಕೊಂಡಿಲ್ಲ.
ಎಕ್ಸಾಮ್ ಬರೆಯಕ್.
ಓಪ ಬರ್ತೀಯಾ ಬಾ. ಹಂಗಾಗಿ ಆ ವಿಡಿಯೋಕ್ ನಾನು ಏನ್ ರಿಪ್ಲೈ ಕೊಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಮತ್ತೆ ಅದು ವಿಡಿಯೋ ನಾನು ಸ್ಕ್ರೀನ್ ಶಾಟ್ ಹೊಡೋದಾಗ್ಲಿ ಇದ್ರೊಳಗೆ ಹಾಕೋದಾಗ್ಲಿ ಅಂತ ದಡ್ಡತನ ಅಂತೂ ನಾ ಮಾಡಕ್ ಹೋಗುದಿಲ್ಲ. ಯಾಕಂದ್ರೆ ನನಗದು ಆ ಏನ ಆ, ದೊಡ್ಡದಾಗಿ ಅದನ್ನ ಹಾಯ್ ಮಾಡ್ಬೇಕು, ಅದರಿಂದ ಮತ್ತೆ ಅವ್ರು ಅದಕ್ಕೂ ಕಮೆಂಟ್ ಹಾಕ್ತಾರೆ, ನನ್ನ ಕಮೆಂಟ್ಲಿಂದ ನಿಮ್ಗ ವ್ಯೂಸ್ ಬಂದವು ಹಂಗ ಹಿಂಗ ಅಂತ ಹೇಳಿ ಕೆಸಿ ಅದನ್ನ ನಾನು ಅವ್ರನ್ನ ಹೈಲೈಟ್ ಮಾಡ್ದಂಗ ಅನ್ಸುತ್ತೆ. ನನ್ನ ಚಾನಲ್ ನನ್ಗ ಓ- ಓ- ಓಡ್ತೋ ಬಿಡುತ್ತೋ ಅದು ಬೇರೆ ಮಾತು. ಶ್ರೀ ಶ್ರೀ ನಿಂಗೆ ಹೆಡ್ ಅಂದ್ರೆ ಗೊತ್ತಿಲ್ಲ ಅಪ್ಪು? ನೋಡ್ರಿ, ನಾನೇನ ಸಿಂಬಲನ್ನು ಮಾಡಿ ತೋರ್ಸಾಕತ್ತಿಲ್ಲ, ಏನು ಮಾಡಿ ತೋರ್ಸಾಕತ್ತಿಲ್ಲ. ಆ ನೋಡ್ರಿ ಫ್ರೆಂಡ್ಸ್, ಶ್ರೀ ಹೆಡ್ ಎಲ್ಲೈತಪ್ಪು? Eye, nose, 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 nose ಎಲ್ಲೈತೆ? Nose, ಹ್ಮ್ ಬೂಗು, <laughs> ಟೀತ್, ಟೀತ್, ಹಾ ವೆರಿ ಗುಡ್. ಇಯರ್, ಅದು ಇಯರ್ ಅಲ್ಲ. ಶೋಲ್ಡರ್, ಶೋಲ್ಡರ್, ಹ್ಮ್ ಶೋಲ್ಡರ್. ಸ್ಟಮಕ್, ಹೊಟ್ಟಿ. ಲೆಗ್, ಲೆಗ್, ಕೈ ನೋವಾಗತ್ತು. Leg, leg, leg.
Hand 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 head ಅಲ್ಲ ಹ್ಯಾಂಡ್. ನಿಮ್ಮ ಅಜ್ಜಿ ನೋಡ್ರಿ, ನಾ ಏನೂ ಆ ಥರ ಹೇಳ್ಕೊಟ್ಟಿಲ್ಲ. ಅವಾಗ ನೋಜ ಆ ಈ ಅಂತಂದ್ರ ಇದೆಲ್ಲ ಹೇಳ್ತಾನ. ಈ ಸದ್ಯ ಯಾಕೋ ಹೇಳಾಕತ್ತಿಲ್ಲ, ಮತ್ತೆ ಕನ್ಫ್ಯೂಸ್ ಆಗೈತಿ. ಅದು ವಿಡಿಯೋದೊಳಗೆ ಹೇಳ್ಯಾನವ. ಇನ್ನು ಏ ಶ್ರೀ ಶ್ರೀ ಒನ್ ಟೂ ತ್ರೀ ಓದ್ತಿ ಯಾಕು? ಹಾಂ, ಒನ್ ಒನ್ ಒನ್. ಹ್ಮ್ ಹ್ಮ್ three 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 video ಮಾಡಕತ್ತೀವಿ, ಹಂಗೆ ಮಾಡ್ಬಾರ್ದು. ತ್ರೀ. ಹಾಂ ಹಾಂ ಹಂಗೆ ಮಾಡ್ಬಾರ್ದು ಅಂತ ಹೇಳತ್ತೀನಿಲ್ಲ. Three three four. ಹಾಂ, ನಿಂಗೆ ಓದಕ್ ಬರ್ತಿಲ್ಲ, ಓದ್ಬೇಕು. ಹಾ, ಫೋರ್ ಆಗಿಂದ ಏನ್ ಬರ್ತ? ಹಾ ಹಾ ನಿಮ್ಮಮ್ಮ, ಏ ನಿಮ್ಮಮ್ಮ ನಿಮ್ಮಮ್ಮ ನಿನ್ ಸಂಬಂಧ ನೋಡಿ ಇಲ್ಲಿ ಮಾತಾಡಕತ್ತಿದ್ದೀಗ ನಾನು. ನೀನೇ ನಿಮ್ಮಮ್ಮ. ಹೇಳ್ತಾರ ಬಿಡ್ತಾರ, ನನಗ ಅಷ್ಟು ಹೇಳ್ತಾನ ಅನ್ನೋ ಖುಷಿಗೆ ನಾನು ವಿಡಿಯೋ ಮಾಡೇನ್ರಿಪ್ಪ. ಅದನ್ ಬಿಟ್ಟು ನಾನು ನೋಡ್ರಿ, ನನ್ ಮಗ ಅತಿ ಶಾಣೆ ಆಗ್ಯಾನ, ಜಗತ್ತಿಗೆ ಇಲ್ಲ ಇಂಥ ಶಾಣೆ ಅಂತೇಳಿ ಎಂದು ಹೇಳ್ಕೊಂಡಿಲ್ಲ. ಮೊದ್ಲೇ ಕೆಟ್ಟ ಕಿಡಿಗೇಡಿ ಅಂತ ಹತ್ತು ವಿಡಿಯೋದಾಗ ಹೇಳಿ ನಾನು. ಅದು ನಿಮಗ್ ಕಾಣಿಸ್ಲಾರ್ದ ನಾವ ಏನಪ್ಪ ನಿಂದ ದಾದಾ ಅಂದ್ರೆ ಏನು? ಏನ್ ದಾದಾ ಅಂದ್ರೆ ಏನು? ಹ್ಮ್ ಈಗ ನಾನು ಓ ಒತ್ತೋಳ. ಈಗ ನಾನು ಶ್ರೀನ ಹೊತ್ಕೊಂಡ್ ತಳಗಿಳಿಸಿನಲ್ರಿ, ಇವನು ಹೊತ್ಕೊಂಡ್ ತಳಗಿಳಿಸ್ಬೇಕ್ರಿ ಈಗ. ಓ ಟೀತ್ ಕಿದಾರೆ, teeth teeth, very good. Nose ಕಿದಾರೆ, nose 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 ರೇ ಬಾಬು, ನೋಸ್ ನೋಸ್. ಟೀತ್ ಅಂದ್ರೆ ಎಷ್ಟ್ ಚಂದ ಹೇಳ್ತಾನೆ. ಟೀತ್ ಕಿದಾರೆ, ಟೀತ್ ಟೀತ್. ಹಾ ಹ್ಯಾಡ್. ಎಲ್ಲರ ಕೈ ಇಳಿರಿ ಒಟ್ಟ ನಾವ ಕೇಳಕತ್ತಾರಂತೆ. ಓಮು ಇದ್ರ ದೇಖ್ರಿ ವಿಡಿಯೋ ಬನಾರಿ ಓಮು ಇದ್ರ ದೇಖ್ರಿ ಬಾಬು ಓಮು ಓಮು ಬುಬು ಎಲ್ಲರ ತೋರಿಸಿಲ್ರಿ. ಒಟ್ಟ ಒಂದ ನಾವ್ ನಾವ್ ನಮ್ಮ ಮಮ್ಮಿ ಏನೋ ಕೇಳಕತ್ತಾಳ, ನಾನು ಅದಕ್ಕೆ ತೋರಿಸ್ಬೇಕಂತೇಳಿ ರೆಸ್ಪಾನ್ಸ್ ಮಾಡ್ತಾನ, ಅಷ್ಟ ನನಗ್ ಸಾಕು. ಈಗ ಇದಕ್ಕೂ ಕಮೆಂಟ್ ಹಾಕ್ರಿ, ನನಗೇನ್ ತೊಂದ್ರೆ ಇಲ್ಲ, ನನಗೇನು ಇದು ಅನ್ಸಂಗಿಲ್ಲ. ಆ ಓಮಕಾರ ಏನು ಬರಂಗಿಲ್ರಿ.
ಬೀಳ್ತಿ.
ನೀವು ಟೀತ್ ಅಂದ್ರಿ, ಆ ಇದು ನೀವು ನೋಸ್ ಅಂದ್ರಿ, ಅವ ಕಪಾಳಿ ಕೈ ಇಟ್ಟ ಅಂತೇಳಿ ಅದಕ್ಕೂ ನೀವು ಕಮೆಂಟ್ ಹಾಕಿದ್ರೆ ಹಾಕಿದ್ರೇನೆ. ಓ ಓ ಓ ಆ, ಹಂಗಾಗಿ ನನಗೆ ಅದೊಂಥರ ಕಾಮಿಡಿ ಅನ್ನಿಸ್ ನಂಗೆ ನಿಜಕ್ಕೂ. ಅದನ್ನ ಬಿಟ್ರೆ ಅದನ್ನ ಸ್ಕ್ರೀನ್ ಶಾಟ್ ಹೊಡೆದಾಕ್ಲಿ. ಇದು ಎರಡ್ ಸಲ ನನಗೆ ಅನುಭವ ಆಗೈತಿ. ಒಂದ ನಾನ್ ನನ್ನ ಚಾನಲ್ಗೆ ಮತ್ತು ನಮ್ಮ ಅಕ್ಕನ ಚಾನಲ್ಗೆ, ಇಬ್ಬರು ಚಾನಲ್ಗೂ ಒಂದೇ ತರ ಕಮೆಂಟ್ ಹಾಕಿ, ಆ, ಅದೇನೋ ಆ, ನಿಮ್ಮ ಮನಿ ನೋಡಿ ನಿಮ್ಮ ಅಕ್ಕಾಗ ಸಂಕಟ ಆಗ್ತೈತಿ ಇಂಥವೆಲ್ಲ. ಅದು ವಿಡಿಯೋಕ್ಕೆಲ್ಲ ನಾವು ಅವ್ರು ಸ್ಕ್ರೀನ್ ಶಾಟ್ ಹೊಡೆದು ಇವ್ರು ಈ ತರ ಅಂದಾರ ನಮಗೆ ಬೇಜಾರತ್ತಂತೇಳಿ ಮಾತಾಡಿ ಅವ್ರು ಅದಷ್ಟಕ್ಕೆ ಸುಮ್ಮನೆ ಬಿಟ್ಟಿಲ್ಲ. ಅದು ಆಯ್ತು ಇದು ಆಯ್ತು ಲೋಳಿ ಲೊಟ್ಟಿ ಅಂತೇಳಿ ಗನ್ನಾ ರಗಳಿ ಮಾಡ್ಕೊಂಡಿರಿ. ಅಷ್ಟು ಟೈಮ್ ತಗೊಂಡು ಅಷ್ಟು ಪೇಷನ್ಸ್ ತಗೊಂಡು ಆ ಕುಂತ್ಕೊಂಡು ಟೈಪ್ ಮಾಡಿ ಒಂದ್ ಒಂದ್ ಅಕ್ಷರ ಟೈಪ್ ಮಾಡ್ಬೇಕಂದ್ರು ಹೆಂಗ ಅಂತೇಳಿ ಕಮೆಂಟ್ ಮಾಡಿ ಸಣ್ಣ ಪುಟ್ಟ ಕಮೆಂಟ್ ಮಾಡೋರು ನಿಮ್ಗೆ ಅರ್ಥ ಆಗ್ತೈತಿ. ಆ ಅಷ್ಟೆಲ್ಲ ಟೈಮ್ ತಗೊಂಡು ಅವ್ರ ಕಮೆಂಟ್ ಹಾಕ್ತಾರಪ್ಪ ಅಂತಂದ್ರ ಅವ್ರು ನಮಗೋಸ್ಕರ ಎಷ್ಟು ಟೈಮ್ ಕೊಡ್ತಾರೆ, ಅದಕ್ಕೆ ಖುಷಿ ಪಡ್ತೀನಿ ನಾನು.
ಅದು ಖುಷಿ ಪಡ್ತೀನಿ.
ಈ ಬೀಳ್ತಿ.
ಇದಕ್ಕೂ ಇಷ್ಟು ಉದ್ದ ಲೈಲಾಕ್ಯಾರಿ. ಆ ನೀವೇನ್ ಅವಾಗ ಏನು ತೋರ್ಸಾಕತ್ತಿಲ್ಲ, ನೀವ್ ಹೇಳಾಕತ್ತೀರಿ, ನೀವು ಸಿಂಬಲ್ ಮಾಡಿ ತೋರ್ಸಿದ್ರಿ, ಅವ್ರ ಅವ ಹೇಳಿದ್ನು ಹಂಗ ಹಿಂಗ. ಇದ್ರಾಗ ನಾನು ನನ್ ಮಗನಲ್ಲಿ ಕಾಂಪಿಟೇಷನ್ ಕಳ್ಸಿಲ್ಲ. ಮತ್ ಈಗೇನ್ ಕಮೆಂಟ್ ಮಾಡ್ಯಾರ, ಅವನ್ನ ಇವನೇನು ಇವ ಏನು ಸೋಲ್ಸಿಲ್ಲ. ಈ ತರ ಕಮೆಂಟ್ ಅವ್ರಿಗೆ ಹೆಂಗ ಬರ್ಯಾಕ್ ಮನಸ್ ಬಂತೋ ಏನೋ ಗೊತ್ತಿಲ್ಲ. ಸಿಸ್ಟರ್ ನೀವ್ ಹೇಳಿದ್ರಿ, ಅವ್ರು ಏನು ತೋರಿಸ್ಲಿಲ್ಲ, ಈ ತರ ಏನಾದ್ರು ಅಂದ್ರ ಪರವಾಗಿಲ್ಲ.
ಏ ಸುಮ್ರು.
ಸಿಂಬಲ್ ಮಾಡಿ ತೋರ್ಸಿದ್ರಿ, ನೀವ್ ವಿಡಿಯೋದೊಳಗ ಇದನ್ ಮಾಡಾಕತ್ತೀರಿ. ಅಪ್ಪ ಯಪ್ಪ ಪರಮಾತ್ಮ. ಓಂಕಾರ ಏನು ಏ ಓಮು ಎಲ್ಲೈತಿ ಎಲ್ಲೈತಿ ಪ್ಯಾನ್ ಕಿದಾರ ಫ್ಯಾನ್ ಪ್ಯಾನ್ ಕಿದಾರ ಪ್ಯಾನ್ ದಿಖಾओ ಪ್ಯಾನ್ ತೋರ್ಸಪ್ಪಾಜಿ ಎಲ್ಲೈತಿ ಪ್ಯಾನ್? ಹಾ ವೆರಿ ಗುಡ್. ಕುರ್ಚಿ ಕುರ್ಚಿ ಎಲ್ಲೈತಿ? ಕುರ್ಚಿ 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 ಓಮ ಕುರ್ಚಿ ಕಿದಾರೆ ಕುರ್ಚಿ ಕುರ್ಚಿ ಕಿದಾರೆ ಕುರ್ಚಿ. <laughs> ಓಮ್ ಬಜ್ಜು ಕಿಧರ್ ಕರೇಗಾ ತೂ? ಕಿಧರ್ ಕರೇಗಾ ಬಜ್ಜು? ಉಧರ್ ಕರೇಗಾ ಬಜ್ಜು. ವೆರಿ ಗುಡ್. ನೋಡಲ್ಲಿ. <laughs> ಹಾ ಬಜ್ಜು ಕರ್ ಬಜ್ಜು ಕರ್ ಉಧರ್ ಕರೇಗಾ ಬಜ್ಜು.
ಹಾ.
ಏನು ನಾ ಸಿಂಪ ಸಿಂಬಲ್ ಮಾಡಿಲ್ಲ, ಹೇಳು ಕೊಟ್ಟಿಲ್ಲ ನೋಡ್ರಿ. ಈ ತರ ಶಾಣ್ಯರ್ ಅದಾರ. ಎಲ್ಲಾದ್ರೂ ಕಾಂಪಿಟೇಷನ್ ಕಳ್ಸೋದಿತ್ತಂದ್ರ ಕಳಿಸ್ತೀವಿ. ಆಪು ಈಗ ಓಂಕಾರ ಬಜ್ಜು ಮಾಡಂದ್ರ ಮಕ್ಕೊಂದಲ್ಲ, ಈಗ ಒಮ್ಮನ್ನೆಲ್ಲರ ಕಾಂಪಿಟೇಷನ್ ಕಳ್ಸೋದು. ಈಗ ಏನ್ ಮಾಡೀನ್ರಿ ಫ್ರೆಂಡ್ಸ್ ಯಾವತ್ತ ಊಟಕ್ಕ? ಬಾಬು ಎಲ್ಲ ಚಪಾತಿ ಉಂಡ್ ಮುಗ್ಸಿದೆ, ಎಲ್ಲ ಮುಗ್ಸಿದಿ. ಒಂದ್ ಈಟರ ನನ್ನ ಏನ್ ಕಷ್ಟಪಟ್ಟು ವಿಡಿಯೋ ಮಾಡ್ತಾಳ, ಮಂದಿ ಕಮೆಂಟ್ ಹಾಕ್ತಾರ ಅದಕ್ಕ.
ಹ್ಞೂ.
ಹ್ಮ್ ಹ್ಮ್ ಈಗೇನ್ ಉಣ್ಣಾಕತ್ತಿ?
ಏನೋ ಅಡುಗೆನೇ ಮಾಡಲ್ರಿ ಒಟ್ಟ.
ಶ್ರೀ ಬ್ಯಾಡ್ ಮ್ಯಾನಸ್ ಅಂತ ಹೇಳಿನಿಲ್ಲಪ್ಪ, ಪಪ್ಪ ಊಟ ಮಾಡಕ್ ಹೋಗ್ಬಾರ್ದಿಲ್ಲಪ್ಪಾಜಿ.
ಕ್ಯಾಪು
ಹ್ಮ್
ಕ್ಯಾಪು ಇಲ್ಲ ಇಲ್ಲ. ಹ್ಞೂ ಸರಿ.
ಇವಾಗೊಂದ್ ಸಂಕಟ್ರಿ ಈಗ. ಹೇ ಉಮು ಮಂಕಿ ಕಿದಾರೆ ಮಂಕಿ
ಹ್ಞೂ.
ಬೂ डॉग कैसा करता है? डॉग वो वो करता है डॉग. और मंकी कैसा करता है मंकी? ए की कैसा कैसा करता है मंकी? ಹೆಂಗ್ ಮಾಡತ್ ಮಂಕಿ? ಆ ಡಾಗ್ ಹೆಂಗ್ ಮಾಡತ್ತಾ? ಸರಿ ಅವನವನ್ ಆಗಿದ್ದಲ್ಲ ಬಾಲು, ಇದನ್ ಮೇಡಮ್ ಬಾ, ಚಾಟ್ ಕೊಡ್ತೀನಿ ನಾನು, ನಿಂಗೆ ತೋರಿಸ್ತೀನಿ. ಪಪ್ಪ ವಿಡ ಮಾಡ್ತಾನೆ, ನೀನು ಎಲ್ಲ ತೋರಿಸ್ತೀಯ ಆಪು? ಹಾ ಬಾ ಆಪು. ನಿನ್ನ ಅಭಿಪ್ರಾಯ ಏನ್ ಅದಕ್ಕ ಕಮೆಂಟಿಗೆ?
ನಾನು ಈಗ ಮಾಡಕ್ಕೆ
ಏ ಅಭಿಪ್ರಾಯ ಹೇಳ್ಬೇಕು, ಹಂಗಂದ್ರೆ ಹೆಂಗ? ಹ್ಮ್ ಸ್ಟಾರ್ಟ್.
ಏ ಕ್ಯಾಪು ನೋಡಿ, ನಮ್ಮ ಮಿಸ್ಸಸ್ ಪುಳಿಯೋಗರೆ ಮಾಡ್ಯಾರ, ಊಟ ಮಾಡಾಕ್ತೇನ್ರಿ.
ತಳ ಕುಂದ್ರಪ್ಪ, ಬ್ಯಾಡ್ ಮ್ಯಾನಸ್ ಶ್ರೀ. ಹ್ಮ್
ಹ್ಞೂ. ಏನು ಶಾನೆ ಅದ ಯಾರ್ರಿ ಶಾವ್ ನೋಡಿ ಈಗ ನೀವು ಶಾನೆ ಇಲ್ಲ ಅನ್ನತ್ರ ನಮ್ಮ ಹುಡುಗ ಆಗತ್ತನ್ರಿ.
<laughs>
ನನಗೆ ತಪ್ಪು ತಿಳ್ಕೊಬ್ಯಾಡ್ರಿ.
ಶಾನೆ ಅದ, ಶಾನೆ ಅದ ಇಲ್ಲಪ್ಪ ನೀವು? ಹ್ಞೂ ಹ್ಞೂ ಅದ ಅದ ನೋಡಿ, ನಿಮ್ಮ ನಿಮ್ಗೆ ಕೈ ಮಾಡಕ್ಕೆ ನೋಡ್ರಿ.
ಹ್ಮ್
ನೀವು ನೀವು ಅನ್ನಕ್ಕೆ ಹೋಗ್ಬೇಡ್ರಿ ಹಂಗೆ, ಹುಡುಗ ಭಾಳ ಬೇಜಾರು ಮಾಡ್ಕೊಂಡು ಮನಸ್ಸಿಗೆ ಹಚ್ಕೊಂಡ ಈಗ ಹುಡುಗ.
ಹ್ಮ್ ನೀವೇನ್ ಹೆದರ್ಬೇಡ್ರಿ,
ಈಗ ನೀವೇನು ಹೆದರ್ಬೇಡ್ರಿ. ಹ್ಞೂ ಏನು ಎಕ್ಸಾಮ್ ಕಳ್ಸಲ್ರಿ ನಿಮ್ಮ ಜೊತೆ?
ನಿಮ್ ಜೊತೆ ನಿಮ್ಮನ್ನೇ ನಿಂದ ಹಾಕಲ್ರಿ.
ಹ್ಞೂ, ಹಿಂದೆ ಹಾಕಲ್ರಿ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ ನೀವೇನು.
ಫುಲ್ ಕಾಮಿಡಿ ಅದು. ಈ ತರ ಕಮೆಂಟ್ ಬಂದೈತೆ ಅಂತೇಳಿ ನಾನು ನೋಡಿಲ್ಲ. ಮನೆಯವ್ರು ಓದ್ ಹೇಳಿದ್ರು ಹಿಂಗಂತ ಹೇಳಿ ಅವ್ರ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಕಳ್ಸಿದ್ರು. ಆಮೇಲೆ ಸಿಕ್ಕಾಪಟ್ಟೆ ನಗು ಬರುತ್ರಿ. ಯಾ ಇದಕ್ಕ ನಿಮ್ಗೇನ್ ಅನ್ಸುತ್ತ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಮಗ್ ಡೈಲಿ ವಿಡಿಯೋ ನೋಡೋರು ನೀವೇನ್ ಅದಿರಲ್ಲ, ನಿಮ್ಗೆ ಏನ್ ಅನ್ಸುತ್ತಾ ಇದು ಈ ತರ ಕಮೆಂಟಿನ ಬಗ್ಗೆ ಅಂತೇಳಿ. ಆ, ಏನ ನಾನು ಯಾವಾಗಾದ್ರೂ ಓವರ್ ಆಗಿ ಮಾಡ್ತೀನಾ, ಇಲ್ಲ ಅಂತಂದ್ರ ಆ, ಏನಾದ್ರೂ ತೋರಿಕೆಗೋಸ್ಕರ ಏ ಪ ಕೈ ತಮ್ಮನ್ ಕೈ ತಮ್ಮನ್ ಕೈ ಈ ತರ ವಿಡಿಯೋ ಮಾಡ್ತೀನಾ ಅಂತೇಳಿ ನಿಮ್ಗೆ ಏನಾದ್ರೂ ಆ ಥರ ಅನ್ಸಿದ್ರ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಈ ಸದ್ ನಿಮ್ಗ ಆ ಈಗ ಯಾರು ನನಗೆ ಕಮೆಂಟ್ ಮಾಡಿದ್ರೆ ಅವರು ಕೂಡ ನನ್ನ ವಿಡಿಯೋ ನೋಡ್ರಿ, ಈ ಸದ್ ಮುಂದೆ ಏನದ ಅಂತ ಹೇಳಿ. ಬರ್ರಿ ಸದ್ದ ಇವತ್ತಿನ ವಿಡಿಯೋ ಅಂದ್ರೆ ಬೆಳಗ್ಗೆ ಮಕ್ಕಳ ಬಗ್ಗೆನೇ ನಾಷ್ಟ ಮಾಡಿದ್ದಿತ್ತು. ನೆಕ್ಸ್ಟ್ ಇದು ಏನೋ ಶ್ರೀ ಬಗ್ಗೆ ಕಮೆಂಟಿನ ಬಗ್ಗೆ ಹೇಳಿದ್ನಲ್ಲ, ಈಗ ನೋಡ್ರಿ ನಾನು ಆಲ್ಮೋಸ್ಟ್ ಇದ್ರೊಳಗ ಒಂದಿಷ್ಟು ಹೇಳ್ಕೊಡ್ತೀನಿ. ಅವ್ನ ನೆನಪಿನ ಶಕ್ತಿ ಈಗ ಅವ ಎಷ್ಟು ನೆನಪಿಟ್ಕೊಂಡಾನ ಅಂತ ಹೇಳಿ ಎಲ್ಲಾನು ಕೇಳಕ್ ನೋಡ್ತೀನಿ. ಸೀರಿಯಲ್ ಪ್ರಕಾರ ಕೇಳ್ಕೊ ತಗೊಂಗಿಲ್ಲ, ಮಧ್ಯೆ ಮಧ್ಯೆ ಕೇಳ್ತೀನಿ. ಅವ ಹೇಳಿದ್ ಸಿಂಪಲ್ ಆಗಿ ಕೇಳ್ತೀನಿ. ನೀವ್ ಈಸಿ ಇರೋದ್ ಕೇಳಿದ್ರಿ ಅವ ಹೇಳಿದ್ನ ಅನ್ನಂಗೂನಿಲ್ಲ. ಅವ್ನ ತಿಳುವಳಿಕೆಗೆ ಅವಾಗ ಎಷ್ಟು ಐತಿ ಅಷ್ಟು ಹೇಳ್ತಾನ, ಸಾಕು, ನನಗ್ ಖುಷಿ ಐತಿ. ಆ, ಯಾರಿಗೆ ಹೇಳ್ಕೊ ಏನ ತೋರಿಕೆಗೋಸ್ಕರ ನನ್ ಇರೋದು ಅದೇ ಇರುತ್ತ. ಒಂದು ಮಗು ಹುಟ್ಟಿದ ತಕ್ಷಣ ಅಮ್ಮ ಆ, ಮತ್ತ ತೊದಲ್ ನುಡಿ, ಅಂಬಾಗಲಿಲ್ಲ ನಡೆಯೋದು, ಆ, ಮತ್ತ ಓ- ಓಡೋದು ಪ್ರತಿಯೊಂದನ್ನು ಒಂದು ತಾಯಿ ಸಂಭ್ರಮದಿಂದನೇ ಸಂಭ್ರಮಿಸ್ತಾಳ. ಮತ್ ನನ್ ಮಗ ಒಂದು ಏನಾಗ್ಲಿ ಕ್ಯಾಟ್, ಡಾಗ್, ಬಾಲ್ ಇಂಥವೆಲ್ಲ ಸಿಂಪಲ್ ಆಗಿ ಈ ಬೆಕ್ಕು, ನಾಯಿ, ಹಂದಿ ಇಂಥವೆಲ್ಲ ಕಾಗಿ ಗೀಗಿ ಹೇಳಿದ್ರ ಅವ ಸಿಂಪಲ್ ಆಡು ಭಾಷೆದಾಗ ನಾವು ಹೇಳ್ಕೊಟ್ಟು ಬಿಟ್ಟಿರ್ತೀವ್ರಿ. ಅವ ಅದನ್ನ ಹೇಳನೆ ಹೇಳ್ತಾನ, ಆಡು, ಅಂಬ, ಕುದುರಿ ಇಂಥವೆಲ್ಲ ಇಂಗ್ಲಿಷ್ನೊಳಗ ಈ ಚಾಟ್ನಾಗ ಇರೋಂಥದ್ದೊಳಗ ನಾನ್ ಹೇಳ್ಕೊಡತ್ತೀನಿ. ಮತ್ ಅದಕ್ಕೂ ಈ ನೀವು ಇಂಗ್ಲಿಷ್ ಪ್ರೇಮಿ ಅದೀರಿ, ಇಂಗ್ಲಿಷ್ ಕಲಿಸ್ತೀರಿ ಅಂತಲ್ಲ. ಈಗಾಗ್ಲೇ ಶ್ರೀ ಆ ಇದು ಮಂಕಿ ಹೆಂಗ್ ಮಾಡುತ್ತಪ್ಪು? ಮಂಗೆ ಹೆಂಗ್ ಮಾಡುತ್ತಾ? ಹ್ಮ್ ನಾಯಿ ಹೆಂಗ್ ಮಾಡುತ್ತ? ನಾಯಿ ನಾಯಿ ಹೆಂಗ್ ಮಾಡುತ್ತಾ? ಎಲ್ಲ ಕನ್ನಡನೇ ಮಾತಾಡ್ತೀವಿ ಅಂದ್ರೆ ನಾಯಿ, ಕ- ಕುದುರಿ, ಆನಿ ಇಂಥವೆಲ್ಲ ಅವಾಗ ಗೊತ್ತ. ಸುಮ್ಕುಂದ್ರು ಒಂದೇ ನಿಮಿಷ ಸುಮ್ಕುಂದ್ರು, ಇಂಥವೆಲ್ಲ ಗೊತ್ತಾಗತ್ರಿ. ಈ ಚಾಟ್ನೊಳಗಿರೋದು ಅಭ್ಯಾಸ ಮುಂದ್ ನಮ್ಮ ಜೀವನಕ್ಕೆ ನಮ್ಮ ಮಕ್ಕಳ ಎಜುಕೇಶನ್ ಬೇಕೇ ಬೇಕಂತ ಹೇಳ್ಕೊಡತ್ತೀನಿ ನೋಡ್ರಿ. ನಾ ಮಧ್ಯೆ ಮಧ್ಯೆ ಕೇಳ್ತೀನಂತ. ಹಸ್ರಿ, very good. Fish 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 ತೋರ್ಸ. ಹಿಂಗ ಹಿಂಗ ಇಡ್ಬೇಕು fish. Very good. Cat. Very good. Ice cream ತೋರ್ಸ್ಬೇಕು, ಖಾಲಿಲ್ಲ ತೋರ್ಸ್ಬಾರ್ದಂಗ. Ice cream ಎಲ್ಲ ಐತಿ. Very good. Joker joker ಎಲ್ಲೈತಿ? ಜೋಕರ್ ತೋರ್ಸು. ಕೈಲೇ ಕೈಲೇ ತೋರ್ಸು. ಬಂದ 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 ಬೇಡ, ತೋರ್ಸ್ಬೇಕು. ಜೋಕರ್ ಎಲ್ಲ ತೋರ್ಸು. ಜೋಕರ್ ಕೈ ಹಿಡಿದು ತೋರ್ಸ. ಮಂಗ್ಯಾಕ್ ಮಾಡಕತ್ತಿ ಶ್ರೀ? ಹ್ಮ್ ಹಾ ವೆರಿ ಗುಡ್.
ಹಾಂ, Good boy.
Grapes.
ಗ್ರೇಪ್ಸ್ ಎಲ್ಲೈತಿ? ಗ್ರೇಪ್ಸ್ ತೋರ್ಸ್ಬೇಕು. ಗ್ರೇಪ್ಸ್ ಹಾ ತೋರ್ಸು. ಹಾ, ವೆರಿ ಗುಡ್. ಹಾರ್ಸ್. ಹ್ಞೂ, ಹಾರ್ಸ್ ಎಲ್ಲೈತಿ? ಹಾರ್ಸ್ ನೋಡಲ್ಲಿ, ಪಟ ಪಟ ನೋಡ್ಬೇಕು. ನೀನೇ ನೋಡು, ನನ್ ಕೇಳ್ತೀನಿ. ಎಲ್ಲೈತಿ ಹಾರ್ಸ್? ಎಲ್ಲೈತಿ ಹಾರ್ಸ್? ಹಾರ್ಸ್, ಹ್ಮ್ ಹಾರ್ಸ್ ಕೈಯಲ್ಲೇ ತೋರ್ಸ. ಹಿಂಗ್ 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 ಬಳ್ಳಿಡ್ಬೇಕು ಹಿಂಗ್. ಎಲ್ಲೈತಿ ಹಾರ್ಸ್ ಅಂತ? ಏ, ಹಾರ್ಸ್ ಎಲ್ಲೈತಿ? ಪಟ್ ಪಟ್ ಪಟ್. ಹ್ಮ್ ತೋರ್ಸು, ಕೈ ಇಟ್ಟು ತೋರ್ಸು ಪಟ್ಟನ್. ಹಾರ್ಸ್ ಎಲ್ಲೈತಿ? Very good. Duck ಎಲ್ಲೈತಿ? ಡಕ್, ಡಕ್ ಕಾಲಿಲೆ ತೋರ್ಸ್ಬಾರ್ದಪ್ಪಿ, ಕೈಲೇ ತೋರ್ಸು.
ಹಾಂ,
Ball, ball, ball. Apple, elephant, ಮತ್ತ ಮ್ಯಾಂಗೋ, ಮ್ಯಾಂಗೋ. ಹ್ಞೂ, ಅಲ್ಲಿನ ಎಲಿಫೆಂಟ್ ಐತಲ್ಲ. Mango, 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 mango ಎಲ್ಲೈತಿ? Mango, very good.
ಹಾಂ, Good boy.
Rabbit, rabbit. ಏಯ್, ಅದು ಎಲಿಫೆಂಟ್ ಇರ್ಲಿ ಬಿಡು. ರ್ಯಾಬಿಟ್ ಎಲ್ಲೈತಿ? ರ್ಯಾಬಿಟ್, ರ್ಯಾಬಿಟ್ ಹಂಗ ಅರಿತೈತದ ನೋಡಲ್ಲ, ಅರಿತೈತಲ್ಲಿ. ರ್ಯಾಬಿಟ್ ಎಲ್ಲೈತಿ? ರ್ಯಾಬಿಟ್. ಹಾ, ವೆರಿ ಗುಡ್. ಈಗ ನೀವು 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 ಇದೆ ಇದೆ. ಕ್ಯಾಟ್ देखो, ಕ್ಯಾಟ್ किधर है? देखो, किधर है ಕ್ಯಾಟ್? तो ನೋಡ್ರಿ, ಕ್ಯಾಟ್ किधर है? ಕ್ಯಾಟ್, ಕ್ಯಾಟ್.
ಹಾಂ, ಗುಡ್.
ಏ ಒಮ್ಮ, ಬಾಲ್ किधर है? ಬಾಲ್. ಸರಿ ಅಪ್ಪಾಜಿ.
ಶ್ರೀ, ಈ ಕಡೆ ಬಾ.
ಕ್ಯಾಟ್. ಹಾ, ಬಾಲ್ किधर है? ಬಾಲ್, ಬಾಲ್. ಏ, ಬಾಲ್ किधर है? ಬಾಲ್, ಬಾಲ್. ಆಪಲ್ ಬಾಲ್ ಸೇಮ್ ಕಾಣತೈತಿ. ಆ ಒಮ್ಮ, ಡಕ್, ಡಕ್ किधर है? ಡಕ್, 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 ಡಕ್. ಏ, ಡಕ್ ನೋಡೋಣ, ಡಕ್ ನೋಡೋಣ ಪಟ್ ಅಂತ. ಏ,
ಏ, ಹಾರ್ಸ್ ಅದು.
ಆ ಫಿಶ್, ಫಿಶ್.
ಹಾಂ, ಫಿಶ್.
ಏ, ಫಿಶ್. ಯವ್ವ, ಹರಿತಾನೆ ಯವ್ವ. ಒಮ್ಮೆ ಎಲಿಫೆಂಟ್ ಕಿದಾರೆ? ಎಲಿಫೆಂಟ್, ಎಲಿಫೆಂಟ್ ಕಿದಾರೆ? ಎಲಿಫೆಂಟ್ ನೋಡ್ತಾನೆ ಕಣ್ಣಿಲೆ ಅದನ್ನ. ಅದ್ರ ಕೈ ಅಲ್ಲೇ ಇಡ್ಬೇಕಂತ ಗೊತ್ತಾಗಲ್ಲ. ಎಲಿಫೆಂಟ್ ಕಿದಾರೆ ಒಮ್ಮ? ಎಲಿಫೆಂಟ್ ಕಿದಾರೆ? ಎಲಿಫೆಂಟ್ ಏ देखो ಎಲಿಫೆಂಟ್. ಸಾಕು, ಇವ್ಗೇನ್ ಅಷ್ಟೇನು ಗೊತ್ತಿಲ್ರಿ ಇನ್ನ. ರ್ಯಾಬಿಟ್ ಕಿದಾರೆ? ರ್ಯಾಬಿಟ್, ರ್ಯಾಬಿಟ್, ರ್ಯಾಬಿಟ್. देखो देखो, ಅಂಬಾ ಕಿದಾರೆ? ಅಂಬಾ, ಅಂಬಾ, ಅಂಬಾ किधर है? ಅಂಬಾ किधर है? ಅಂಬಾ किधर है? हम्म
ರೈಟ್ ರೈಟ್ ರೈಟ್, ಅಂಬಾ.
हाँ, अंबा. ओम, रैबिट किधर है? रैबिट. ए ए देखो, ब- बराबर देखो, रैबिट किधर है? रैबिट, रैबिट. वो अंबा है. रैबिट किधर है? रैबिट. हॉर्स किधर है? हॉर्स, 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 हॉर्स किधर है? हॉर्स. ಜೀಬ್ರಾ ತೋರಿಸ್ತಾ ನೋಡಿ, ಗ್ಯಾರಂಟಿ ಹಾರ್ಸ್ ಅಂದ್ರೆ. किधर है हॉर्स? किधर है हॉर्स?
ನಾ ಹೇಳಿಲ್ಲ ಜೀಬ್ರಾನ ತೋರಿಸ್ತಾನವ ಅಂತ. ಓಕೆ ರೀ, ಇಷ್ಟ ಐತಿ ಮಕ್ಕಳದ. ನಾವ್ ನನ್ನ ವಿಡಿಯೋದಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿನಪ್ಪ ಅಂತಂದ್ರ ಪ್ರತಿಯೊಂದ್ ನನ್ನ ಮಕ್ಕಳ ಬೆಳವಣಿಗೆ, ಹಾ ರ್ಯಾಬಿಟ್, ಪ್ರತಿಯೊಂದ್ ನನ್ನ ಮಕ್ಕಳ ಬೆಳವಣಿಗೆನೂ ನಾನು ಹೇಳ್ಕೊತಾನ ಬಂದೇನಿ. ಅದಕ್ಕೆ ನೀವು ಕಮೆಂಟ್ ಹಾಕಿದ್ದಕ್ಕ ಬೇಜಾರಾಗಿಲ್ಲ. ಒಂಥರ ಯಾವ ರೀತಿಲಿಂದ ನೀವು ವಿಡಿಯೋ ನೋಡತ್ತೀರಿ, ಯಾವ ದೃಷ್ಟಿ ಇಟ್ಕೊಂಡು ವಿಡಿಯೋ ನೋಡತ್ತೀರಿ, ನೀವು ವಿಚಾರ ಏನ್ ಮಾಡಿರ್ಲ ಆ ವಿಚಾರದಾಗ ನಾನು ಅದನ್ನ ವಿಡಿಯೋನೇ ಮಾಡಿಲ್ಲ ರೀ. ನಿಜ ಹೇಳ್ಬೇಕಂದ್ರ ನೀವ್ ಯಾವ ತರ ಥಿಂಕ್ ಮಾಡಿರ್ಲ ಆ ತರ ನಾನು ಆ ತರ ಮನಸ್ಸಿನ ಇಟ್ಕೊಂಡು ನಾನು ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ಆ ತರ ವಿಡಿಯೋ ನಂದು ಯಾವ್ದ್ರೊಳಗೂ ಬಂದಿಲ್ಲ, ಈ ತರ ಕಮೆಂಟ್ ಅಂತ ಎಂದೂ ಬಂದಿಲ್ಲ. ಆಲ್ಮೋಸ್ಟ್ ಆಲ್ ಶ್ರೀ ಕ್ಯೂಟ, ಓಂಕಾರ ಕ್ಯೂಟ, ಶ್ರೀ ಬಾಳ್ ತುಂಟ ಅದಾನ ಕೊಡ್ಲಾರ್ದಕ್ರಿ. ಬಾರೆಪ್ಪ ಬಾರೆಪ್ಪ. ಶ್ರೀ ಬಾಳ್ ತುಂಟ ಅದಾನ, ಓಂಕಾರ ಬಾಳ್ ಕ್ಯೂಟ್ ಅದಾನ, ಶ್ರೀ ಬಾಳ್ ಶಾಣೆ ಅದಾನ, ಈ ತರ ಕಮೆಂಟ್ ಬಂದಾವು. ನೀವು ಅವು ಶಾಣೆ ಇಲ್ಲ, ನೀವು ಸಿಂಬಲ್ ಮಾಡಿದ್ರಿ ಅಥವಾ ಹೇಳಿದ್ನು ಹಂಗ ಹಿಂಗ ಅಂತ ಯಾರು ಕಮೆಂಟ್ ಮಾಡಿದಿಲ್ಲ. ಹಂಗಾಗಿ ಒಂಚೂರ ಮನ್ಸಿಗೆ ಹತ್ತಿದಂಗ ಅನಸ್ತ್ರಿ, ಮತ್ತೇನಿಲ್ಲ. ಇರ್ಲಿ, ಇದೇ ತರನ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಹಿಂಗೆ ಕಮೆಂಟ್ ಹಾಕ್ತೀರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗುಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ ನಾನು ಬಾಯ್ ಹೇಳ್ತೀನಿ ರೀ. Bye friends.